ತಲಕಾಡಿನ ಪಂಚಲಿಂಗಗಳ ದರ್ಶನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸ್ವಾಗತ.
ಈ ವಿಡಿಯೋದಲ್ಲಿ ತಲಕಾಡಿನ ದೇವಸ್ಥಾನದ ವಿವರಣೆಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ತಲಕಾಡಿನ ಎಲ್ಲ ಪಂಚಲಿಂಗ ದೇವರುಗಳು ನಿಮಗೆಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ನಾನು ವಿಡಿಯೋನ ಪ್ರಾರಂಭಿಸ್ತಿದ್ದೀನಿ. ಬನ್ನಿ ನೋಡೋಣ. ದೇವಸ್ಥಾನಗಳ ವಿವರಣೆ. ಪಂಚಲಿಂಗ ದೇವಾಲಯಗಳು ಯಾವುವೆಂದರೆ ವೈದ್ಯನಾಥೇಶ್ವರ, ಮರಳೇಶ್ವರ, ಪಾತಾಳೇಶ್ವರ, ಅರ್ಕೇಶ್ವರ, ಮಲ್ಲಿಕಾರ್ಜುನೇಶ್ವರ. ಇದರಲ್ಲಿ ವೈದ್ಯನಾಥೇಶ್ವರ ಸ್ವಾಮಿಯೇ ಪ್ರಮುಖವಾಗಿರುವುದು. ಇಲ್ಲಿ ಶಿಲ್ಪ ಚಾತುರ್ಯವು ನೋಡತಕ್ಕದ್ದಾಗಿರುತ್ತದೆ. ಹೊರ ಗೋಡೆಯಲ್ಲಿ ನಾನಾ ವಿಧವಾದ ವಿಗ್ರಹಗಳನ್ನು ಸುಂದರವಾಗಿ ಕೆತ್ತಿರುತ್ತಾರೆ. ವೀಕ್ಷಕರೇ, ಒಂದ್ಸಲ ಹೋದಾಗ ಚೆನ್ನಾಗಿ ಈ ವೈದ್ಯನಾಥೇಶ್ವರ ದೇವಾಲಯವನ್ನು ಗಮನಿಸಿ. ದೇವಸ್ಥಾನವು ಪೂರ್ವಾಭಿಮುಖವಾಗಿದೆ. ದ್ವಾರದ ಅಕ್ಕಪಕ್ಕಗಳಲ್ಲಿ ಸುಂದರವಾದ ಸುಮಾರು ಹತ್ತು ಅಡಿ ಎತ್ತರವಿರುವ ದ್ವಾರಪಾಲಕರಾದ ವಿಗ್ರಹ ದ್ವಾರಪಾಲಕರ ವಿಗ್ರಹವಿರುತ್ತದೆ. ಎಡಭಾಗದ ದ್ವಾರಪಾಲಕನ ಹತ್ತಿರ ಶ್ರೀ ವಿಜಯ ಗಣಪತಿ ವಿಗ್ರಹವಿರುತ್ತದೆ. ನೋಡಿ, ಅಲ್ಲಿ ಹೋದಾಗ ಇಂಥ ಸುಂದರವಾದ ದ್ವಾರಪಾಲಕರ ವಿಗ್ರಹಗಳು ಇನ್ನೆಲ್ಲಿಯೂ ಇಲ್ಲವೆಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿರುವ ನವರಂಗದಲ್ಲಿ ಬೇರೆ ಬೇರೆ ಗುಡಿಗಳಲ್ಲಿ ಉತ್ಸವ ದೇವರು, ತಾಂಡವ ಮೂರ್ತಿ, ಗಣಪತಿ, ಶಿವಲಿಂಗಗಳು ಮತ್ತು ನಾರಾಯಣ ಸ್ವಾಮಿ ವಿಗ್ರಹಗಳು ಪ್ರತಿಷ್ಠಾಪಿಸಲ್ಪಟ್ಟಿವೆ. ದಕ್ಷಿಣ ದ್ವಾರದ ಅಕ್ಕಪಕ್ಕಗಳಲ್ಲಿ ಆರು ಅಡಿ ಎತ್ತರವಾದ ಸುಂದರವಾದ ದ್ವಾರಪಾಲಕರ ವಿಗ್ರಹವಿರುತ್ತದೆ. ದ್ವಾರಪಾಲಕರು ದ್ವಾರಪಾಲಕರ ಮುಂದಿರುವ ಮಂಟಪದ ಕಂಬಗಳು ಸುಂದರವಾಗಿ ಮಾಡಲ್ಪಟ್ಟಿವೆ. ಶಿವ ಮತ್ತು ವಿಷ್ಣುವಿನ ಲೀಲೆಗಳನ್ನು ತೋರಿಸುತ್ತಾ ತೋರಿಸುವ ವಿಗ್ರಹಗಳು ಕೆತ್ತಲ್ಪಟ್ಟಿವೆ. ದ್ವಾರಪಾಲಕರ ಹತ್ತಿರ ಸರಸ್ವತಿ ವಿಗ್ರಹಗಳು ಕೆತ್ತಲ್ಪಟ್ಟಿವೆ. ಪ್ರಾಕಾರದಲ್ಲಿ ಬೇರೆ ಬೇರೆ ಗುಡಿಗಳಲ್ಲಿ ಶಿವಲಿಂಗಗಳು, ಶಕ್ತಿ ಗಣಪತಿ, ಚಾಮುಂಡೇಶ್ವರಿ, ಪಂಚಲಿಂಗಗಳ ಸಾಲು ಮತ್ತು ಚಂಡಿಕೇಶ್ವರ ವಿಗ್ರಹಗಳು ಪ್ರತಿಷ್ಠಾಪಿಸಲ್ಪಟ್ಟಿವೆ. ಗಣಪತಿ ಗುಡಿ ಮುಂಭಾಗದಲ್ಲಿ ಸುಬ್ರಹ್ಮಣ್ಯೇಶ್ವರ ವಿಗ್ರಹವಿದೆ. ಪ್ರಾಕಾರದಲ್ಲಿ ವಿಶಾಲವಾದ ಕಲ್ಯಾಣ ಮಂಟಪವಿದೆ. ಕಂಬಗಳಲ್ಲಿ ವಿಗ್ರಹಗಳನ್ನು ಕೆತ್ತಿರುತ್ತಾರೆ. ಇಲ್ಲಿನ ಅಮ್ಮನವರಿಗೆ ಶ್ರೀ ಮನೋನ್ಮನಿ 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 ಶ್ರೀ ಮನೋನ್ಮನಿ ಎಂದು ಹೆಸರು. ವಿಗ್ರಹವು ಬಹು ಸುಂದರವಾಗಿರುವುದು. ದೇವಾಲಯದ ಎಡಭಾಗದ ಹೊರಗೋಡೆಯಲ್ಲಿ ಈಗ ಎರಡು ಗುಂಡುಗಳಿರುವ ಬಳೆಗಳಿಂದ ಕೂಡಿದ ಹಾವಿನ ಆಕಾರವಿರುತ್ತದೆ. ದೇವಸ್ಥಾನದ ಗೋಪುರವು ಸುಂದರವಾಗಿ ಬರೀ ಇಟ್ಟಿಗೆ ಗಾರೆ ಗಾರೆಗಳಿಂದಲೇ ಕಟ್ಟಿ ಕಟ್ಟಲ್ಪಟ್ಟಿರುತ್ತದೆ. ದೇವಸ್ಥಾನದ ಮುಂಭಾಗ ಮತ್ತು ಹಿಂಭಾಗದಲ್ಲಿ ಪಂಚಲಿಂಗಗಳ ಸಾಲು ಇರುತ್ತದೆ. ಮುಂಭಾಗದ ಮಂಟಪದಲ್ಲಿ ಸಂಧ್ಯಾ ಗಣಪತಿಯ ವಿಗ್ರಹವಿರುತ್ತದೆ. ಮುಡುಕುತೊರೆ ಬೆಟ್ಟದ ಮುಡುಕುತೊರೆ ಬೆಟ್ಟದ ಮೇಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯವು ಮುಖ್ಯವಾಗಿದ್ದು, ಈ ಬೆಟ್ಟವು ತಲಕಾಡಿನಿಂದ ಮೂರು ಮೈಲಿ ದೂರದಲ್ಲಿ ಕಾವೇರಿ ನದಿಯ ಪೂರ್ವ ದಡದಲ್ಲಿ ಸುಮಾರು ಮುನ್ನೂರು ಅಡಿ ಎತ್ತರದಲ್ಲಿರುತ್ತದೆ. ಈಶ್ವರನ ತಲೆಯ ಮೇಲೆ ಕಾಮಧೇನುವಿನ ಪಾದದ ಚಿಹ್ನೆಯು ಮುದ್ರಿತವಾಗಿರುತ್ತದೆ. ಇಲ್ಲಿ ಅಮ್ಮನವರಿಗೆ ಭ್ರಮರಾಂಬಿಕಾ ಎಂದು ಹೆಸರು. ಭ್ರಮರಾಂಬಿಕಾ ಎಂದು ಹೆಸರು. ವಿಗ್ರಹವು ಬಹು ಸುಂದರವಾಗಿದ್ದು ಶಂಕರಾಚಾರ್ಯರಿಂದ ಪ್ರತಿಷ್ಠಾಪಿತವಾದುದೆಂಬ ನಂಬಿ ಪ್ರತೀತಿ ಇರುತ್ತದೆ. ಪ್ರಾಕಾರದ ಒಳಗಿರುವ ಚಿತ್ರ ಮಂಟಪದಲ್ಲಿ ಶೈವ ಪುರಾಣ ಕಥೆಗಳು ಚಿತ್ರಿಸಲ್ಪಟ್ಟಿವೆ. ಮಹಾದ್ವಾರದ ಎರಡೂ ಕಡೆಗಳಲ್ಲಿಯೂ ಇಟ್ಟಿಗೆ ಗಾರೆಯಿಂದ ಮಾಡಿರುವ ವೃಷಭಗಳು, ದ್ವಾರದ ಮೇಲೆ ಸೊಗಸಾದ ಗೋಪುರವು ಶೋಭಾಯಮಾನವಾಗಿರುತ್ತದೆ. ಬೆಟ್ಟದ ಮೇಲೆ ನಿಂತು ಸುತ್ತಮುತ್ತಲು ನೋಡಿದರೆ ಕಾವೇರಿ ನದಿಯ ಸೊಬಗು ವರ್ಣನಾ ವರ್ಣನಾತೀತವಾಗಿರುತ್ತದೆ. ಮಾಘ ಮಾಸದಲ್ಲಿ ಇಲ್ಲಿ ಒಂದು ದೊಡ್ಡ ದನಗಳ ಜಾತ್ರೆ ನಡೆಯುತ್ತದೆ. ಇಲ್ಲಿ ನಡೆಯುವ ತೆಪ್ಪೋತ್ಸವವು ಬಹಳ ಪ್ರಸಿದ್ಧಿಯಾಗಿರುತ್ತದೆ. ಜಾತ್ರೆಯ ಕೊನೆಯ ದಿವಸ ಬಸವನ ಮಾಲೆ ಎಂಬ ವಿಶೇಷ ಪೂಜೆ ನಡೆಯುತ್ತದೆ. ಆ ದಿನ ನಡೆಯುವ ಬಸವನ ಮಾಲೆ ಓಟದಲ್ಲಿ ಯಾವ ಬಸವ ಮೊದಲು ದೇವರ ಸನ್ನಿಧಿಗೆ ಬಂದು ನಿಲ್ಲುವುದು ಅದಕ್ಕೆ ಅರ್ಚಕರು ಹೂವಿನ ವಿಜಯ ಮಾಲೆಯನ್ನು ಹಾಕುತ್ತಾರೆ. ಶ್ರೀ ಭ್ರಮರಾಂಬಿಕ ಅಮ್ಮನವರು ವಿಜಯಿಯಾದ ಬಸವನ ಮೇಲೆ ತವರೂರಾದ ಶ್ರೀಶೈಲ ಮಂಟ ಪಟ್ಟಣಕ್ಕೆ ಪ್ರಯಾಣ ಮಾಡುತ್ತಾರೆ. ಬಸವ ಶ್ರೀಶೈಲದಿಂದ ಚೈತ್ರ ಬಹುಳ ಅಮಾವಾಸ್ಯೆ ವೇಳೆಗೆ ಹಿಂತಿರುಗಿ ಬರುತ್ತದೆ. ಅಲ್ಲಿಯವರೆಗೆ ಭಕ್ತಾದಿಗಳು ಭ್ರಮರಾಂಬಿಕ ದರ್ಶನಕ್ಕೆ ಹೋಗುವ ಸಂಪ್ರದಾಯವಿರುವುದಿಲ್ಲ. ಬಸವ ಬಂದ ದಿವಸವೇ ಪುನಃ ಪರ್ವತ ಪರಿಸ್ ಪರಿಸೆ ಎಂಬ ಜಾತ್ರೆಯು ನಡೆಯುತ್ತದೆ. ವಿಜಯಪುರದ ಹತ್ತಿರವಿರುವ ಅರ್ಕೇಶ್ವರ ಸ್ವಾಮಿ ದೇವ್ ದೇವಸ್ಥಾನವು ತಲಕಾಡಿನ ಮರಳುಗುಡ್ಡೆಯ ಮೇಲಿರುವ ಪಾತಾಳೇಶ್ವರ, ಮರಳೇಶ್ವರ ಮತ್ತು ಊರಿನಲ್ಲಿರುವ ಗೋಕರ್ಣೇಶ್ವರ, ಚಾಮುಂಡೇಶ್ವರಿ ದೇವಾಲಯ ದೇವಸ್ಥಾನಗಳು ಸಣ್ಣ ಸಣ್ಣ ಕಟ್ಟಡಗಳು. ವೈದ್ಯೇಶ್ವರ ದೇವಾಲಯಕ್ಕೆ ದಕ್ಷಿಣದಲ್ಲಿರುವ ವೀರಭದ್ರ ದೇವಾಲಯದ ಮುಂದೆ ತಲಕಾಡ ಎಂಬ ಬೇಡರ ವಿಗ್ರಹಗಳು ನಿಂತಿರುವವು. ಉತ್ತರ ಭಾಗದಲ್ಲಿ ಮಹಾಗಣಪತಿಯ ದೇವಸ್ಥಾನವಿರುತ್ತದೆ. ಹೊಸಕೇರಿಯ ಗ್ರಾಮದೇವತೆ ಬಂಡೆ ಅರಸಮ್ಮನವರ ದೇವಸ್ಥಾನವಿರುತ್ತದೆ. ಆ ದೇವಸ್ಥಾನದಲ್ಲಿ ಸಪ್ತಮಾತೃಕೆಯರ ವಿಗ್ರಹವಿರುತ್ತದೆ. ಮಾಘ ಮಾಸದಲ್ಲಿ ಜಾತ್ರೆಯು ನಡೆಯುತ್ತದೆ. ಜಾತ್ರೆಯಾದ ಮೂರ ಮೂರನೇ ದಿನ ಅಗ್ಗಿಷ್ಟಿಕೆ ಎಂಬ ಜಾತ್ರೆ ಜರುಗುತ್ತದೆ. ಇದಲ್ಲದೆ ವೈಕುಂಠ ನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು Keerthinarayana ಸ್ವಾಮಿ ದೇವಸ್ಥಾನಗಳು ಶಿಲ್ಪಕಲೆಯ ದೃಷ್ಟಿಯಿಂದ ರಮಣೀಯವಾಗಿರುತ್ತವೆ. ಸರ್ಕಾರದವರು ಮರಳನ್ನು ತೆಗೆಸಿ ದೇವಾಲಯ ಪೂರ್ತಿ ಕಾಣುವಂತೆ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ಗರ್ಭಗುಡಿ, ಹಸಿ ನವರಂಗಗಳಿವೆ. ಕಂಬಗಳು ಚೆನ್ನಾಗಿ ಕೆತ್ತನೆ ಮಾಡಲ್ಪಟ್ಟಿವೆ. ನವರಂಗದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಮತ್ತು ಇತರರ ವಿಗ್ರಹಗಳಿರುತ್ತವೆ. ಇಲ್ಲಿ ಭುವನೇಶ್ವರಿ ಅಮ್ಮನವರಿಗೆ ಸುಂದರ ನಾಯಕಿ ಅಮ್ಮನವರೆಂದು ಹೆಸರು. ಅಮ್ಮನವರ ಗುಡಿಯ ಮೊದಲು ದೇವಸ್ಥಾನದ ದಕ್ಷಿಣ ಭಾಗದಲ್ಲಿದ್ದು, ಗುಡಿಯು ಮರಳಿನಿಂದ ಹೂತು ಹೋಗಿರುವುದರಿಂದ ದಕ್ಷಿಣ ದ್ವಾರವನ್ನು ಮುಚ್ಚಿ ಅಲ್ಲಿ ಅಮ್ಮನವರಿಗೆ ಪ್ರತಿಷ್ಠಾ ಅಮ್ಮನವರನ್ನು ಪ್ರತಿಷ್ಠಾಪಿಸಿದ್ದಾರೆ. ಕೀರ್ತಿನಾರಾಯಣ ಸ್ವಾಮಿಯವರ ವಿಗ್ರಹವು ನಾಲ್ಕು ಅಡಿ ಎತ್ತರವಿದ್ದು ಬಹಳ ಸುಂದರವಾಗಿರುತ್ತದೆ. ವಿಗ್ರಹದ ಸುತ್ತಲೂ ಇರುವ ಕಲ್ಲಿನ ಪ್ರಭಾವಳಿಯಲ್ಲಿ ದಶಾವತಾರದ ವಿಗ್ರಹಗಳು ಸುಂದರವಾಗಿ ಕೆತ್ತಲ್ಪಟ್ಟಿವೆ. ನೀವೊಂದ್ಸಲ ಹೋಗಿ ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ ಕೀರ್ತಿನಾರಾಯಣ ದೇವಸ್ಥಾನ. ಉಭಯ ಪಾರ್ಶ್ವಗಳಲ್ಲಿಯೂ ಅಮ್ಮನವರ ವಿಗ್ರಹವು ಸುಂದರವಾಗಿರುತ್ತದೆ. ಈ ದೇವಾಲಯವು ಹಿಂದಿದ್ದ ಊರಿನ ಮಧ್ಯೆ ರಸ್ತೆಯಲ್ಲಿದ್ದುದರಿಂದಲೇ ಈ ದೇವರಿಗೆ ನಡುಕೇರಿ ನಾರಾಯಣ ಎಂಬ ಹೆಸರಿರುತ್ತದೆ. ಕೀರ್ತಿ ನಾರಾಯಣ ಸ್ವಾಮಿಯವರ ಉತ್ಸವ ವಿಗ್ರಹವನ್ನು ಹಿಂದಿನ ಕಚೇರಿಯಲ್ಲಿಟ್ಟು ಪೂಜಿಸಲಾಗುತ್ತದೆ. ಕೀರ್ತಿ ನಾರಾಯಣ ಸ್ವಾಮಿಯವರಿಗೆ ಧನುರ್ಮಾಸದಲ್ಲಿ ವರ್ಧಂತಿ ಮಹೋತ್ಸವ ನಡೆಯುತ್ತದೆ. ಕೀರ್ತಿ ನಾರಾಯಣ ದೇವಾಲಯವನ್ನು ತೆಗೆದು ಪುನರ್ ನಿರ್ಮಾಣ ಕಾರ್ಯ ಈಗ ನಡೆಯುತ್ತಿದೆ. ಗೌರಿಶಂಕರ ದೇವಸ್ಥಾನ, ವೀರಶೈವರ ಅಸ್ತಿಕೇರಿ ಮಠದಲ್ಲಿ ರೇಣುಕಾಚಾರ್ಯರ ವಿಗ್ರಹವನ್ನು ಸ್ಥಾಪನೆ ಮಾಡಿರುತ್ತಾರೆ ಮತ್ತು ನೂರ ಒಂದು ಲಿಂಗಗಳು, ಶ್ರೀ ಕರಿಬಸವೇಶ್ವರ ದೇವಸ್ಥಾನ ಗಿಷ್ಟಿಕೆ, ಅಮ್ಮನವರ ದೇವಸ್ಥಾನ, ನವಗ್ರಹ ಮತ್ತು ಗಣೇಶ ದೇವಸ್ಥಾನ, ಕೊಪ್ಪಳ ಮಠ, ಗೋಪಾಲ ಕೃಷ್ಣನ ವಿಗ್ರಹವಿದೆ. ಮಂಟೇಸ್ವಾಮಿ ದೇವಸ್ಥಾನ, ವೀರಾಂಜನೇಯ ದೇವಾಲಯವು ಇರುತ್ತದೆ. ಪಂಚಲಿಂಗ ದರ್ಶನ ಎಂದರೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಸಂವತ್ಸರದಲ್ಲಿ ಕಾರ್ತಿಕ ಮಾಸ, ವೃಶ್ಚಿಕ ಮಾಸ, ಅಮಾವಾಸ್ಯೆ, ಸೋಮವಾರ, ಕುಹಯೋಗ ಮತ್ತು ವಿಶಾಖ ನಕ್ಷತ್ರ ಈ ಯೋಗಗಳು ಸೇರುವವು ಅಂತ ದಿವಸದಲ್ಲಿ ಈ ದಕ್ಷಿಣ ಕ್ಷೇತ್ರ ಗಜಾರಣ್ಯ ಕ್ಷೇತ್ರದಲ್ಲಿ ಮೇಲ್ಕಂಡ ವೈದ್ಯನಾಥ ಯೋಗಿ ಪಂಚಲಿಂಗಗಳನ್ನು ಒಂದೇ ದಿನದಲ್ಲಿ ಪೂಜಿಸುವ ದಿವಸಕ್ಕೆ ಪಂಚಲಿಂಗ ದರ್ಶನ ಎಂದು ಹೆಸರು. ಪವಿತ್ರವಾದ ತಲಕಾಡು ಕ್ಷೇತ್ರದಲ್ಲಿ ಪಂಚಲಿಂಗ ಸ್ವರೂಪಿಯಾಗಿ ಈಶ್ವರನು ನೆಲೆಸಿದ್ದಾನೆ. ಗೋಕರ್ಣವೆಂಬ ಪವಿತ್ರ ತೀರ್ಥವು ಇಲ್ಲಿದೆ. ಗೋಕರ್ಣ ತೀರ್ಥದಲ್ಲಿ ಮಿಂದು ಅರ್ಕೇಶ್ವರ ಪೂಜೆಯನ್ನು ಪೂರ್ವವಾಹಿನಿಯಲ್ಲಿ ಮಿಂದು ಪಾತಾಳೇಶ್ವರ ಪೂಜೆಯನ್ನು ಪಶ್ಚಿಮ ವಾಹಿನಿಯಲ್ಲಿ ಮಿಂದು ಮಲ್ಲಿಕಾರ್ಜುನೇಶ್ವರ ಪೂಜೆಯನ್ನು ದಕ್ಷಿಣ ವಾಹಿನಿಯಲ್ಲಿ ಮಿಂದು ಸೈಕತೇಶ್ವರ ಪೂಜೆಯನ್ನು ಸಲ್ಲಿಸುವುದು ವಾಡಿಕೆ. ಪಂಚಲಿಂಗ ದೇವಾಲಯದಲ್ಲಿಯೇ ಅರ್ಚನೆ ನಡೆಸಿದರೂ ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯುವವರು. ಪಂಚಲಿಂಗ ದರ್ಶನ ತಲಕಾಡಿನಲ್ಲಿ ವೈಭವದಿಂದ ನಡೆಯುತ್ತದೆ. ಈ ದರ್ಶನವು ಒಮ್ಮೊಮ್ಮೆ ಏಳು ಮತ್ತು ಹದಿಮೂರು ಏಳು ಮತ್ತು ಹದಿಮೂರು ವರ್ಷಗಳಾದರೂ ಆಗಬಹುದು.
ಸಾವಿರದ ಒಂಬೈನೂರ ಆರರ ಈಚೆಗೆ ಸಾವಿರದ ಒಂಬೈನೂರ ಎಂಟು, ಸಾವಿರದ ಒಂಬೈನೂರ ಹದಿನೈದು, ಸಾವಿರದ ಒಂಬೈನೂರ ಇಪ್ಪತ್ತೈದು, ಹತ್ತೊಂಬತ್ತು ನೂರ ಮೂವತ್ತೆಂಟು, ಹತ್ತೊಂಬತ್ತು ನೂರ ಐವತ್ತೆರಡು, ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸಾವಿರದ ಒಂಬೈನೂರ ಅರವತ್ತಾರು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ತೊಂಬತ್ಮೂರು, ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ನಡೆದು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಂದು ನಡೆದಿರುವ ಈ ಪಂಚಲಿಂಗ ದರ್ಶನ ಇದಾಗಿದೆ. ಪಂಚಲಿಂಗ ದರ್ಶನ ಕ್ರಮ. ಪಂಚಲಿಂಗ ದರ್ಶನಕ್ಕೆ ಬಂದ ಯಾತ್ರಾರ್ಥಿಗಳು ಕ್ರಮಬದ್ಧವಾದ ಸೇವೆಯನ್ನು ಆಚರಿಸಿ ಪುಣ್ಯಭಾಗಿಗಳಾಗಲು ಈ ಕ್ಷೇತ್ರ ಸಹಾಯಕವಾಗಿದೆ. ಪವಿತ್ರ ಗೋಕರ್ಣ ತೀರ್ಥದಲ್ಲಿ ಸ್ನಾನ ಮಾಡಿ ಶ್ರೀ ವೈದ್ಯನಾಥೇಶ್ವರರನ್ನು ಅರ್ಚಿಸಿದರೆ ಸಕಲ ರೋಗ ನಿವಾರಣೆಯಾಗುತ್ತದೆ, ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ, ಕೊನೆಯಲ್ಲಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಪ್ರತಿ ವರ್ಷವೂ ತುಲಾ ಸಂಕ್ರಮಣದ ದಿನ ಕಾಶಿಯಿಂದ ಗಂಗೆಯು ತೀರ್ಥಕ್ಕೆ ಈ ತೀರ್ಥಕ್ಕೆ ಬಂದು ಸೇರುವಳೆಂಬ ಪ್ರತೀತಿ ಇದೆ. ಇದರ ಹಿರಿಮೆಯನ್ನು ವಿಸ್ತರಿಸಿ ಹೇಳಬೇಕಾಗಿಲ್ಲ. ಸೋಮಶೈಲದ ಮಲ್ಲಿಕಾರ್ಜುನ ಸೇವೆ ಹೆಚ್ಚು ಪುಣ್ಯಪ್ರದವಾದುದು. ಕಾವೇರಿಯ ಪಶ್ಚಿಮ ವಾಹಿನಿಯಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ಪರಿಹಾರವಾಗುತ್ತವೆ. ಇಲ್ಲಿ ಮಿಂದು ಮಲ್ಲಿಕಾರ್ಜುನೇಶ್ವರನನ್ನು ಬಿಲ್ವಪತ್ರೆಯಿಂದ ಅರ್ಚಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವು. ನಿಮ್ಮ ಇಷ್ಟಾರ್ಥಗಳು ನೆರವೇರುವು. ವಾಸುಕಿಯಿಂದ ಪೂಜಿಸಲ್ಪಟ್ಟ ಪಾತಾಳೇಶ್ವರನಿಗೆ ವಾಸುಕೇಶ್ವರ ಎಂಬ ಹೆಸರು ಇದೆ. ಇಲ್ಲಿಗೆ ಹತ್ತಿರದ ಕಾವೇರಿ ಪೂರ್ವವಾಹಿನಿಯಲ್ಲಿ ಸ್ನಾನ ಮಾಡಿ ಪಾತಾಳೇಶ್ವರನನ್ನು ಅರ್ಚಿಸಿದರೆ ನಾಗಲೋಕ ಪ್ರಾಪ್ತಿಯಾಗುತ್ತದೆ. ಬ್ರಹ್ಮನಿಂದ ಪೂಜಿಸಲ್ಪಟ್ಟ ಸಕಲ್ ಸೈಕತೇಶ್ವರ ಲಿಂಗದ ಪೂಜೆಗೆ ಪೂರ್ವಭಾವಿಯಾಗಿ ಕಾವೇರಿಯ ದಕ್ಷಿಣ ವಾಹಿನಿಯಲ್ಲಿ ಮಿಂದು ಅನಂತರ ಅರ್ಚಿಸಬೇಕು. ಎಂತಹ ಪಾಪವನ್ನು ಸೈಕತೇಶ್ವರನು ಹೋಗಲಾಡಿಸಿ ಪವಿತ್ರಗೊಳಿಸುವನು. ಒಂದೇ ದಿನದಲ್ಲಿ ಪಂಚಲಿಂಗ ದರ್ಶನದ ಭಾಗ್ಯವನ್ನು ಪಡೆಯುವವರು ಈ ಕ್ರಮದಲ್ಲಿ ಅನುಸರಿಸಬೇಕು. ಒಂದು, ಗೋಕರ್ಣ ಸರೋವರದಲ್ಲಿ ಸ್ನಾನ, ಗೋಕರ್ಣೇಶ್ವರ ದರ್ಶನ, ಚೌಡೇಶ್ವರಿಯ ಪೂಜೆ, ವೈದ್ಯನಾಥನಲ್ಲಿ ಅಪ್ಪಣೆ ಕೋರಿ ವಿಜಯಪುರಕ್ಕೆ ಪ್ರಯಾಣ. ಎರಡು, ವಿಜಯಪುರದ ಉತ್ತರ ವಾಹಿನಿಯಲ್ಲಿ ಸ್ನಾನ, ಅರ್ಕೇಶ್ವರ ದರ್ಶನ, ಮತ್ತೆ ವೈದ್ಯನಾಥನಲ್ಲಿಗೆ ಆಗಮಿಸಿ ವರದಿ. ಮೂರನೇದು, ಪೂರ್ವ ವಾಹಿನಿಯಲ್ಲಿ ಮಿಂದು ಪಾತಾಳೇಶ್ವರ ದರ್ಶನ ಪಡೆಯುವುದು, ವೈದ್ಯನಾಥನಲ್ಲಿಗೆ ಆಗಮಿಸಿ ವರದಿ. ನಾಲ್ಕು, ದಕ್ಷಿಣ ವಾಹಿನಿ ಸ್ನಾನವಾದ ಮೇಲೆ ಸೈಕತೇಶ್ವರ ದರ್ಶನ, ವೈದ್ಯನಾಥನಲ್ಲಿಗೆ ಆಗಮಿಸಿ ವರದಿ. ಐದು, ಪಶ್ಚಿಮ ವಾಹಿನಿಯ ಸ್ನಾನವಾದ ನಂತರ ಶ್ರೀ ಮಲ್ಲಿಕಾರ್ಜುನ ದರ್ಶನ. ಪ್ರತಿ ಸಾರಿಯೂ ಶ್ರೀ ವೈದ್ಯೇಶ್ವರ ದೇವಾಲಯಕ್ಕೆ ತೆರಳಿ ವರ ಮರಳಿ ವರದಿ ನೀಡಬೇಕು. ಎಲ್ಲ ದರ್ಶನ ಪೂರ್ಣಗೊಂಡ ಮೇಲೆ ಮತ್ತೆ ವೈದ್ಯೇಶ್ ವೈದ್ಯೇಶ್ವರನಲ್ಲಿಗೆ ಬಂದು ಸೇವೆ ಮಾಡಬೇಕು.
ಸಂಸ್ಕೃತ ಶ್ಲೋಕ: ವೈದ್ಯನಾಥೋರ್ಕನಾಥಶ್ಚ ಪಾತಾಳೇಶೋ ದ್ವಿಜೋತ್ತಮ ಸೈಕತೇಶೋ ಮಲ್ಲಿನಾಥಃ ಪಂಚವಕ್ತ್ರಾಣ್ಯುಪಾಸತೆ. ಇಷ್ಟನ್ನು ಮಾಡಲು ಅರಿವಿಲ್ಲದವರು ಗೋಕರ್ಣ ಸರೋವರದಲ್ಲಿ ಸ್ನಾನ ಸ್ನಾನ ಮಾಡಿ ಇಷ್ಟನ್ನು ಮಾಡಲು ಅರಿವಿಲ್ಲದವರು ಗೋಕರ್ಣ ಸರೋವರದಲ್ಲಿ ಸ್ನಾನ ಮಾಡಿ ಗೋಕರ್ಣೇಶ್ವರ, ಚೌಡೇಶ್ವರಿ, ವೈದ್ಯನಾಥೇಶ್ವರ ದರ್ಶನ ಮಾಡಿ ಕಟ್ಟ ಕಡೆಯಲ್ಲಿ ಒಮ್ಮೆ ವೈದ್ಯೇಶ್ವರನಲ್ಲಿ ವರದಿ ಒಪ್ಪಿಸಿ ತೀರ್ಥ ಪ್ರಸಾದ ಪಡೆದು ಪುನೀತರಾಗಬಹುದು. ಪಂಚಲಿಂಗಗಳ ಮಹಿಮೆ. ಡಿಯರ್ ವ್ಯೂವರ್ಸ್, ಆತ್ಮೀಯ ವೀಕ್ಷಕ ಬಂಧುಗಳೇ, ಪ್ರಿಯ ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಂಚಲಿಂಗಗಳ ಮಹಿಮೆ. ಒಂದು, ವೈದ್ಯೇಶ್ವರ. ಸೋಮದತ್ತ ಮುನಿಗಳಿಗೂ ತಲಕಾಡ ಎಂಬ ವ್ಯಾಧ ಶ್ರೇಷ್ಠರಿಗೂ ಮುಕ್ತಿಯನ್ನು ಕರುಣಿಸಿ ಭಕ್ತರ ಇಷ್ಟಾರ್ಥ ಸಿದ್ಧಿಯನ್ನು ಕೊಡುವವನಾಗಿಯೂ ರೋಗ ನಿವಾರಣೆಯನ್ನುಂಟು ಮಾಡತಕ್ಕವನಾಗಿಯೂ ಸಾಯುಜ್ಯದಾಯಕನಾಗಿಯೂ ಇರುವ ವೈದ್ಯೇಶ್ವರ ಸ್ವಾಮಿಯು ಪ್ರಾಮುಖ್ಯ ದೈವತವಾಗಿ ದೇದೀಪ್ಯಮಾನನಾಗಿರುವನು. ವೈಶಾಖ ಶುದ್ಧ ಪೂರ್ಣಿಮಾ ದಿವಸ ಶ್ರೀ ವೈದ್ಯೇಶ್ವರ ದರ್ಶನಕ್ಕೆ ಅತ್ಯಂತ ಶ್ರೇಷ್ಠವಾಗಿರುತ್ತದೆ. ಎರಡು, ಅರ್ಕೇಶ್ವರ. ಗ್ರಹಾಧಿಪತ್ಯ ಪ್ರಾಪ್ತಿಗಾಗಿ ಸೂರ್ಯನಿಂದ ಅರ್ಚನೆ ಮಾಡಲ್ಪಟ್ಟ ಲಿಂಗವು ಅರ್ಕೇಶ್ವರನೆಂದು ಪ್ರಸಿದ್ಧಿಗೊಂಡಿತು. ಅರ್ಕೇಶ್ವರ ಸ್ವಾಮಿಯವರು ವೈದ್ಯೇಶ್ವರ ಪೂರ್ವ ಭಾಗದಲ್ಲಿ ಅನತಿ ದೂರದಲ್ಲಿ ಪ್ರಕಾಶಮಾನರಾಗಿರುವರು. ಅರ್ಕೇಶ್ವರ ದರ್ಶನಕ್ಕೆ ಮಾಘ ಶುದ್ಧ ಸಪ್ತಮಿ ದಿವಸವು ಶ್ರೇಷ್ಠವಾದುದಾಗಿರುತ್ತದೆ. ಮೂರನೇದು ಪಾತಾಳೇಶ್ವರ. ನಾಗಲೋಕಾಧಿಪತ್ಯಕ್ಕಾಗಿ ಆದಿಶೇಷನಿಂದ ಪೂಜಿತವಾಗುತ್ತಿದ್ದ ಈ ಲಿಂಗವು ವಾಸುಕೀಶ್ವರನೆಂದು ಹೆಸರು ಪಡೆದು ವೈದ್ಯೇಶ್ವರರ ದಕ್ಷಿಣ ಭಾಗದಲ್ಲಿ ವಿರಾಜಿಸುತ್ತಿರುವುದು. ವಾಸುಕೀಶ್ವರರ ದರ್ಶನ ಶ್ರಾವಣ ಶುದ್ಧ ದಿವ ಪಂಚಮಿ ದಿವಸವು ಶ್ರೇಷ್ಠವಾದುದಾಗಿರುತ್ತದೆ. ನಾಲ್ಕನೇದು ಮರಳೇಶ್ವರ. ಯಾವ ಪೂಜಾ ಪ್ರಭಾವದಿಂದ ಬ್ರಹ್ಮದೇವರು ವಿವಾಹಿತರಾದರೋ ಅಂಥ ಶಿವಲಿಂಗಕ್ಕೆ ಸೈಕತೇಶ್ವರ ಅಂದ್ರೆ ಮರಳೇಶ್ವರನೆಂದು ಹೆಸರು. ವೈದ್ಯೇಶ್ವರ ಪಶ್ಚಿಮ ಭಾಗದಲ್ಲಿ ಸೈಕತೇಶ್ವರರು ವಿರಾಜಮಾನರಾಗಿರುವರು. ಸೈಕತೇಶ್ವರರ ದರ್ಶನಕ್ಕೆ ಮಾಘ ಬಹುಳ ಚತುರ್ದಶಿಯು ದಿವಸವು ಪ್ರಶಸ್ತವಾದುದಾಗಿರುತ್ತದೆ. ಇದು ಮಲ್ಲಿಕಾರ್ಜುನೇಶ್ವರ. ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡತಕ್ಕ ಶಕ್ತಿಯನ್ನು ಪಡೆಯುವುದಕ್ಕಾಗಿ ಕಾಮಧೇನುವಿನಿಂದ ಆರಾಧಿಸಲ್ಪಡುತ್ತಿದ್ದ ಲಿಂಗವೇ ಮಲ್ಲಿಕಾರ್ಜುನನೇಶ್ವರನೆಂದು ಪ್ರಸಿದ್ಧಿಗೊಂಡಿರುತ್ತದೆ.
ವೈದ್ಯೇಶ್ವರರ ಉತ್ತರ ಭಾಗದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಮುಡುಕುತೊರೆ ಬೆಟ್ಟದಲ್ಲಿ ವಿರಾಜಮಾನರಾಗಿರುವರು. ಕಾರ್ತೀಕ ಶುದ್ಧ ಅಷ್ಟಮಿ ದಿವಸವು ಮಲ್ಲಿಕಾರ್ಜುನ ಸ್ವಾಮಿಯವರ ದರ್ಶನಕ್ಕೆ ಶ್ರೇಷ್ಠವಾಗಿರುತ್ತದೆ. ಇಷ್ಟು ಪಂಚಲಿಂಗಗಳು. ಪಂಚಲಿಂಗ ಯಾತ್ರಾ ಕಾಲದಲ್ಲಿ ಪ್ರಪ್ರಥಮ ಪೂಜನೀಯಳಾದ ಶ್ರೀ ಚೌಡೇಶ್ವರಿ ಸ್ತುತಿ. ಜ್ವಾಲಾಮೌಲಿ ತ್ರಿನೇತ್ರ ಪದತಲ ದಿದೀಚ ಕುಂಭವಕ್ಷೋಜ ಶೋಭ ಮಾಂಗಲ್ಯ ಶೂಲಘಂಟ ಶುತವಹ ಫಲರ್ಕ ವಾಮಹಸ್ತೆ ಕಪಾಲಂ ಶೂಲಂ ಖಡ್ಗಂಚ ಶಸ್ತ್ರೀಂ ಪರಶುಮಪಿ ಪರೈ ಬಿಭತ್ರಿ ರುಂಡಮಾಲಂ ಪೀಠಸ್ಥ್ಯ ಸಿಂಹ ಮಧ್ಯ ಸ್ರವಧೃತ ಕಟಕ ಪಾತು ಚೌಡೇಶ್ವರಿ ಮಾಂ ಚೌಡೇಶ್ವರಿ ಮಾಂ. ಇದು ಶ್ಲೋಕ ಅರ್ಥ. ಜ್ವಾಲಾ ಕಿರೀಟ ಧರಿಸಿ ಮುಕ್ಕಣ್ಣಿನವಳಾಗಿ ಪದತಳದಿ ರಕ್ಕಸನ ಮೆಟ್ಟಿ ಕುಂಭಸ್ತನಿಯಾಗಿ ಶೋಭಿಸುತ್ತ ಮಾಂಗಲ್ಯ ಅಲಂಕೃತಳಾಗಿ, ಅಂದ್ರೆ ಸುಮಂಗಲವನ್ನುಂಟು ಮಾಡುವವಳಾಗಿ, ಶೂಲ ಘಂಟ ಪ್ರಳಯಾಗ್ನಿ ಗುರಾಣಿ ಕಪಾಲಗಳ ಎಡಭಾಗದಲ್ಲಿ ಎಡ ಹಸ್ತಗಳಲ್ಲಿ ಹಿಡಿದು ಎಡಭಾಗದ ಹಸ್ತಗಳಲ್ಲಿ ಹಿಡಿದು ತ್ರಿಶೂಲ ಖಡ್ಗ ಕಟಾರಿ ಪರಶುಗಳ ಬಲಗೈಗಳಲ್ಲಿ ಒಂದು ಹೊಂದಿ ಬಲಗೈಗಳಲ್ಲಿ ಹೊಂದಿ ರುಂಡಮಾಲೆ ಧರಿಸಿ ವಿರಾಸಾನದಿ ಮಂಡಿಸಿ ಸಿಂಹ ಕಟಿಯವಳಾಗಿ ರಕ್ಕಸನ ಶವದ ಓಲೆಯಾಗಿ ಧರಿಸಿಹ ಶ್ರೀ ಚೌಡೇಶ್ವರಿಯೇ ಎನ್ನ ಪರೆ ಎಂದು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ತಲಕಾಡಿನ ಎಲ್ಲ ದೇವರುಗಳ ದರ್ಶನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.